ನಮಸ್ತೆ ವೀಕ್ಷಕರೇ, ಪರ್ಣಿಕಾ ಹೋಟೆಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಿಮ್ಗೆ ಫಟಾಫಟ್ ಆಗಿ ಒಂದು ಡಿಶ್ ಅನ್ನ ತೋರಿಸ್ತೀನಿ. ಚಿಕನ್ ಮಸಾಲ ನೀವು ನೋಡ್ತಾ ಇರೋದು. ಇದನ್ನ ಮಸಾಲ ಅಂತಾದ್ರೂ ಕರೀರಿ, ಡ್ರೈ ಅಂತಾದ್ರೂ ಕರೀರಿ, ಅಥವಾ ನಿಮ್ಗೆ ಇಷ್ಟ ಬಂದ ಹೆಸರನ್ನ ಇಡ್ಬೋದು. ಯಾಕೆ ಅಂತ ಹೇಳಿದ್ರೆ ಇದನ್ನ ಬಹಳ ಸ್ಪೆಷಲ್ ಆಗಿ ಫಟಾಫಟ್ ಅಂತ ಮಾಡ್ಬೋದು. ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸಿ ಇರುವಂತಹ ಮಸಾಲೆನಲ್ಲೇ ಮಾಡ್ಬೋದು. ಕಾಯಿ ಹಾಕ್ಬೇಕು ಅಂತಿಲ್ಲ, ರುಬ್ಬೇಕು ಅಂತಿಲ್ಲ, ಅಥವಾ ಏನೇನೋ ಸರ್ಕಸ್ ಮಾಡ್ಬೇಕು ಅಂತಿಲ್ಲ. ಮನೆಗೆ ಯಾರೋ ನೆಂಟರು ಬಂದ್ರು ಅಥವಾ ನೀವು ಬರೀ ಬ್ಯಾಚುಲರ್ಸ್ ಇದ್ದೀರಿ ಅಂತ ಆದ್ರೆ ಅದನ್ನ ಒಂದು ಮಧ್ಯಾಹ್ನದ ಊಟಕ್ಕೋ ರಾತ್ರಿ ಊಟಕ್ಕೋ ಸೈಡ್ಸ್ಗೆ ಮಾಡ್ಕೊಳ್ಳೋದಕ್ಕೆ ಹೇಳಿ ಮಾಡಿಸಿರುವಂತದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಬಿಸಿ ಬಿಸಿಯಾಗಿರುವಾಗಲೇ ತಿಂದ್ರೆ ಬಹಳ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ಪೈಸಿ ಆಗಿರುತ್ತೆ. ಇದನ್ನ ರಸಂ ಜೊತೆಗೆ ಅಥವಾ ಬೇಳೆ ಸಾರಿನ ಜೊತೆಗೆ ಮಾಡಿ ತಿಂದ್ರೆ ಬಹಳ ಚೆನ್ನಾಗಿರುತ್ತೆ. ಹಾಗಾದ್ರೆ ಹೇಗೆ ಮಾಡುವುದು ಇದನ್ನ, ಈ ಸ್ಪೆಷಲ್ ಚಿಕನ್ ಅನ್ನ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಮೊದಲನೇದಾಗಿ ಇದಕ್ಕೆ ಏನೇನು ವಸ್ತುಗಳು ಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ. ಸ್ನೇಹಿತರೆ, ಈಗಾಗಲೇ ನಾನು ಹೇಳಿದಾಗೆ ಈ ಸ್ಪೆಷಲ್ ಚಿಕನ್ ಅನ್ನ ಮಾಡೋದಕ್ಕೆ ನಾನು ಒಂದು ಅರ್ಧ ಕೆಜಿ ಸ್ಕಿನ್ ಔಟ್ ಚಿಕನ್ ಅನ್ನ ತಗೊಂಡಿದ್ದೀನಿ. ಮೀಡಿಯಂ ಪೀಸ್ಗಳನ್ನ ಮಾಡಿ ಚೆನ್ನಾಗಿ ತೊಳ್ಕೊಂಡು ನೀರನ್ನ ಸೋಸ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನ ನೀರ್ ಸೋಸ್ಬೇಕು, ಇಲ್ಲ ಅಂತಂದ್ರೆ ನಾವು ಅನ್ಕೊಂಡ ಮಟ್ಟಿಗೆ ಡ್ರೈ ಆಗಿ ಬರೋದಿಲ್ಲ. ಇದು ಅರ್ಧ ಕೆಜಿಗೆ ಎಷ್ಟು ಏನೇನ್ ಐಟಮ್ ಬೇಕು ಅನ್ನೋದನ್ನ ನಾನು ತೋರಿಸ್ತೀನಿ. ಸ್ನೇಹಿತರೆ, ಈ ಫಟಾಫಟ್ ಚಿಕನ್ ಅನ್ನ ಮಾಡೋದಕ್ಕೆ ಏನೇನು ವಸ್ತುಗಳು ಬೇಕು ಅನ್ನೋದನ್ನ ನಾನು ನಿಮ್ಗೆ ವಿವರಿಸ್ತಾ ಹೋಗ್ತೀನಿ. ನೋಡಿ, ನಾನು ಒಂದು ರೌಂಡ್ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ಯಾಕೆಂದ್ರೆ ಮಧ್ಯದಲ್ಲಿ ಮರೆತು ಹೋಗುವಂತ ಸಾಧ್ಯತೆ ಇರುತ್ತೆ. ಮೊದಲನೇದಾಗಿ ಪ್ರತಿ ಚಿಕನ್ ಐಟಮ್ಗೆ ಬೇಕಾಗಿರುವಂತದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಇದ್ರೇನೆ ಒಂದು ಪರಿಮಳ ಮತ್ತು ಚಿಕನ್ ನಲ್ಲಿರುವಂತಹ ಸ್ಮೆಲ್ ಅನ್ನ, ಬ್ಯಾಡ್ ಸ್ಮೆಲ್ ಅಂತ ಏನ್ ಹೇಳ್ತೀವಿ, ಹೊಲಸು, ಅದನ್ನ ಅದು ಕಡಿಮೆ ಮಾಡುತ್ತೆ. ನಂತರ ಅರಶಿನ, ನಿಮ್ಗೆ ಚಿಕನ್ ಅಳತೆಗೆ ಎಷ್ಟು ಬೇಕಷ್ಟು. ನನ್ನ ಜೀರಿಗೆ ಪುಡಿ, ಜೀರಿಗೆ ಪುಡಿ ಕೂಡ ನೀವು ಸ್ವಾದಕ್ಕೆ ಬಳಸಬೇಕು. ನಂತರ ಇದು ಕೊತ್ತಂಬರಿ ಬೀಜದ ಪುಡಿ, ಧನಿಯಾ ಪುಡಿ, ಇದನ್ನು ಕೂಡ ನಾವು ರುಚಿಗೆ ತಕ್ಕಷ್ಟು ಹಾಕ್ಬೇಕು. ನಾನು ಅಳತೆಯನ್ನು ಹೇಳ್ತಾ ಹೋಗ್ತೀನಿ ಆಮೇಲೆ. ಇದು ಕಾಳುಮೆಣಸು, ಕರಿಮೆಣಸು, ಪೆಪ್ಪರ್ ಪೌಡರ್, ಇದು ನಮ್ಗೆ ಬಹಳ ಟೇಸ್ಟ್ ಅನ್ನು ಕೊಡುತ್ತೆ. ಇದು ಪೆಪ್ಪರ್ ಚಿಕನ್ ರೀತಿನಲ್ಲೇ ಬಂದರೂ ಕೂಡ ಪೆಪ್ಪರ್ ಚಿಕನ್ ಅಂತೂ ಅಲ್ಲ ಇದು. ನಾನು ಆರಂಭದಲ್ಲಿ ಹೇಳಿದೆ, ಇದಕ್ಕೆ ನಿಮ್ಗೆ ಇಷ್ಟ ಬಂದ ಹೆಸರನ್ನ ಇಟ್ಕೊಳ್ಬಹುದು. ನಾನಂತೂ ಫಟಾಫಟ್ ಚಿಕನ್ ಅಂತ ಹೆಸರಿಟ್ಟಿದ್ದೀನಿ. ಇದು ಅಚ್ಕಾರದ ಪುಡಿ, ಇದು ಕೂಡ ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ತಗೊಳ್ಬೋದು. ನಾನು ಬರೀ ಅರ್ಧ ಕೆಜಿ ಚಿಕನ್ ಅನ್ನ ತಗೊಂಡಿರೋದ್ರಿಂದ ನಾನು ಸ್ವಲ್ಪ ತಗೊಂಡಿದ್ದೀನಿ ಇದರಲ್ಲಿ. ಮತ್ತೆ ಇದು ಗರಂ ಮಸಾಲೆ. ಗರಂ ಮಸಾಲೆಯಲ್ಲಿ ನಾವು ಇಡೀ ಇಡೀ ಚಕ್ಕೆಯನ್ನು ಕೂಡ ಇದಕ್ಕೆ ಹಾಕ್ಬೋದು, ಜೊತೆಗೆ ಲವಂಗ ಇದನ್ನೆಲ್ಲ ಕೂಡ ಹಾಕ್ಬೋದು. ಜೊತೆಗೆ 2 ಸ್ಪೂನ್ ಅಷ್ಟು ನಾವು ಗರಂ ಮಸಾಲೆ ಪುಡಿ ಹಾಕಿದ್ರೆ ವಿಶೇಷವಾದಂತಹ ಒಂದು ಟೇಸ್ಟ್ ಅನ್ನ ಕೊಡುತ್ತೆ. ಇನ್ನು ಮೊಸರನ್ನ ನಾವು ಚಿಕನ್ಗೆ ಹಾಕೋದ್ರಿಂದ ಅದು ಬಹಳ ಸ್ಮೂತ್ ಆಗಿ, ಬಹಳ ಸಾಫ್ಟ್ ಆಗಿ ಚಿಕನ್ ಬರುತ್ತೆ. ನಾವು ಇಷ್ಟೊಂದೆಲ್ಲ ಹಾಕೋದಿಲ್ಲ, ಒಂದು 2 ಸ್ಪೂನ್ ಅಷ್ಟೇ ನಾನು ಹಾಕ್ತಾ ಇರೋದು. ನೀವು ಒಂದು ವೇಳೆ 1 ಕೆಜಿ ಚಿಕನ್ 2 ಕೆಜಿ ಮಾಡೋದಾದ್ರೆ ಇದನ್ನ ಮಲ್ಟಿಪಲ್ ಅಷ್ಟು ವಸ್ತುಗಳನ್ನ ಹಾಕ್ತಾ ಹೋಗಿ. ಈಗ ನಾವು ಈ ಎಲ್ಲಾ ವಸ್ತುಗಳನ್ನ ಒಂದ್ ಕಡೆ ಇಟ್ಕೊಂಡು ನಿಧಾನಕ್ಕೆ ಚಿಕನ್ ಅನ್ನ ಮಿಕ್ಸ್ ಮಾಡ್ತಾ ಹೋಗೋಣ. ಅಂದ್ರೆ ಎಲ್ಲ ಈ ಐಟಮ್ಗಳನ್ನ ಚಿಕನ್ಗೆ ಹಾಕಿ ಮಿಕ್ಸ್ ಮಾಡಿ ಇಡಬೇಕು.
ನೋಡಿ, ಈಗ ನಾನು ತಗೊಂಡಿರೋ ಚಿಕನಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಒಂದು 2 ಚಮಚ ಹಾಕಿದ್ರೆ ಸಾಕಾಗತ್ತೆ. 2 ಚಮಚ ಹಾಕಿ ಇದನ್ನ ಚೆನ್ನಾಗಿ ಕಲಸ್ಕೊಳ್ಬೇಕು. ಜೊತೆಗೆ ನಾನೀಗ ಜೀರಿಗೆ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಜೀರಿಗೆ ಪುಡಿಯನ್ನು ಕೂಡ ನಾವು ಇದಕ್ಕೆ ಹಾಕೊಳ್ಬೇಕು. ಆಮೇಲೆ ಅರಿಶಿನವನ್ನ ಇದಕ್ಕೆ ನಾನು ಹಾಕೊಳ್ತಾ ಇದ್ದೀನಿ. ಅರಿಶಿನವನ್ನ ಕೂಡ ಅಂದಾಜಿಗೆ ತಗೊಳ್ಬೇಕು ನೀವು. ಇದಕ್ಕೆ 1 ಸ್ಪೂನಷ್ಟು ಬೇಡ, ಕಹಿ ಬರುತ್ತೆ. ಹೀಗಾಗಿ ಅರ್ಧ ಕೆಜಿ ಚಿಕನಿಗೆ ಒಂದು ಅರ್ಧ ಸ್ಪೂನ್ ಆದ ಅರಿಶಿನ ಬೇಕಾಗತ್ತೆ. ಇನ್ನು ಕೊತ್ತಂಬರಿ ಬೀಜ, ಧನಿಯಾ ಪುಡಿ, ಇದನ್ನು ಕೂಡ ನಾವು ಇದೇ ಮಿಶ್ರಣಕ್ಕೆ ಹಾಕೊಳ್ಬೇಕು. ನಂತರ ಕರಿ ಪೆಪ್ಪರ್ ಏನಿದೆ, ಕರಿಮೆಣಸಿನ ಪೌಡ್ರು, ಅದನ್ನು ಕೂಡ ನಾವು ಇದಕ್ಕೆ ಹಾಕೊಳ್ತಾ ಇದ್ದೀವಿ. ಕರಿಮೆಣಸಿನ ಪೌಡ್ರ್ ಹಾಕೋದ್ರಿಂದ ಒಳ್ಳೆ ಸ್ವಾದ ಬರುತ್ತೆ ಮತ್ತು ಒಂದು ರೀತಿ ಖಾರ, ಅಂದ್ರೆ ಹೊಟ್ಟೆಗೆ ತಂಪು, ನಾಲಿಗೆಗೆ ಖಾರವಾಗಿರುತ್ತೆ, ಹಿತವಾಗಿರುತ್ತೆ. ಇನ್ನು ನಾವು ಅಚ್ಕಾರದ ಪುಡಿ, ನಾನು ಆಗ್ಲೇ ಹೇಳಿದೆ, ಖಾರ ನಿಮ್ಗೆ ಎಷ್ಟು ಬೇಕೋ ಅದನ್ನ ನೋಡಿ ನೀವು ಹಾಕೊಳ್ಬೋದು, ಅಳತೆಗೆ ತಕ್ಕ ಹಾಗೆ, ಅದು ನಿಮ್ಮ ಚಾಯ್ಸ್. ತುಂಬಾ ಖಾರ ತಿಂತೀರಾ ಅಂದ್ರೆ 2 ಸ್ಪೂನ್ ಹಾಕೊಳ್ಬೋದು. ಇನ್ನು ಗರಂ ಮಸಾಲ ಪುಡಿ 1 ಸ್ಪೂನ್ ಅಥವಾ ಹಾಕೊಂಡ್ರೆ ಸಾಕಾಗತ್ತೆ. ಬರ್ತಿ 1 ಟೀ ಸ್ಪೂನಲ್ಲಿ ಹಾಕೊಳ್ಬೋದು. ಹಾಗೆ ಮೊಸರು, ನಾನು ಆಗಲೇ ನಿಮಗೆ ತೋರಿಸಿದ ಹಾಗೆ ಮೊಸರನ್ನ ಹಾಕೊಳ್ಳೋದ್ರಿಂದ ಒಂದಷ್ಟು ಇದಕ್ಕೆ ಸಾಫ್ಟ್ನೆಸ್ ಅನ್ನ ಕೊಡುತ್ತೆ. ಮತ್ತು ನಾವು ನೀರು ಹಾಕೊಳ್ಳದೆ ಇರೋ ಕಾರಣ ನಾವು ಮೊಸರಿನಲ್ಲೇ ಇದನ್ನ ಚೆನ್ನಾಗಿ ಕಲಸ್ಬೋದು. ಈಗ ಎಲ್ಲ ಮಸಾಲೆನ ಹಾಕೊಂಡು ಚೆನ್ನಾಗಿ ಕಲಸ್ಕೊಳ್ಳೋಣ. ಕೈಯಲ್ಲೂ ಕಲಸ್ಬೋದು, ಚೆನ್ನಾಗಿ ಬರುತ್ತೆ. ಸ್ಪೂನಲ್ಲಿ ಕಲಸಿದ್ರೆ ಅದು ಚೆನ್ನಾಗಿ ಹಿಡಿಯೋದಿಲ್ಲ ನಿಜವಾಗಿ, ನಾವು ಕೈಯಲ್ಲೇ ಕಲಸೋಣ. ಹೀಗೆ ಕ್ಲೀನಾಗಿ ನಾವು ಹಾಕಿರುವ ಎಲ್ಲ ಮಸಾಲೆಯನ್ನು ಕೂಡ ಸೇರಿಸಾಗಿ ಅದನ್ನು ಕಲಸ್ಕೊಳ್ಳೋಣ. ಕಲಸ್ಬಿಟ್ಟು ನಾವು ಸುಮಾರು ಇದನ್ನ ಅರ್ಧ ಗಂಟೆ ಅಷ್ಟು ಇಡಬೇಕು, ಯಾಕೆಂದ್ರೆ ಚೆನ್ನಾಗಿ ಅದನ್ನ ಎಳ್ಕೊಳ್ಬೇಕು. ನಾವಿನ್ನು ಇದಕ್ಕೆ ಉಪ್ಪು ಹಾಕೋದಿದೆ, ಉಪ್ಪನ್ನು ಕೂಡ ಈಗಲೇ ಹಾಕಬೇಕು. ಇದನ್ನೆಲ್ಲ ಕಲಸ್ಕೊಂಡು ನಿಧಾನಕ್ಕೆ ಕ್ರಮೇಣ ಉಪ್ಪನ್ನು ಕೂಡ ಹಾಕೋಣ. ಇದೇ ಮಿಶ್ರಣಕ್ಕೀಗ ಉಪ್ಪನ್ನು ಹಾಕೋಣ, ಎಷ್ಟು ಬೇಕಷ್ಟು ರುಚಿಗೆ ಹಾಕೋಣ. ಆಮೇಲೆ ನಾವು ಮತ್ತೆ ಫ್ರೈಗೆ ಕೂಡ ಹಾಕೋದ್ರಿಂದ ಸ್ವಲ್ಪ ಚಿಕನ್ ಹಿಡಿಯುವಷ್ಟು ಉಪ್ಪನ್ನು ಇದಕ್ಕೆ ಹಾಕೋಣ. ಚೆನ್ನಾಗಿ ಎಲ್ಲ ಮಿಶ್ರಣವನ್ನು ಕಲಸ್ಕೊಳ್ಳೋಣ. ಹೀಗೆ ಚೆನ್ನಾಗಿ ಬರುತ್ತೆ ಚಿಕನ್. ನೋಡಿ, ಈಗ ಎಲ್ಲವನ್ನ ಕಲಸ್ಕೊಂಡು ಇಟ್ಕೊಂಡಿದ್ದೇನೆ. ಹಾಕಿದ್ದು ನಾನು ತೋರಿಸಿದ ಅಚ್ಕಾರದ ಪುಡಿಯಿಂದ ಹಿಡಿದು ಮೊಸರು, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಜೀರಿಗೆ ಪುಡಿ ಎಲ್ಲವನ್ನು ಕೂಡ ಕಲಸ್ಕೊಂಡು ನಾನು ಇಟ್ಕೊಂಡಿದ್ದೀನಿ. ಇದೀಗ ಸುಮಾರು ಒಂದು ಅರ್ಧ ಗಂಟೆ ಕಾಲ ನಾವು ಎಳ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ಮುಚ್ಚಿ ಬೌಲಲ್ಲಿ ಹಾಕಿ ಇಟ್ಬಿಡೋಣ. ಸ್ನೇಹಿತರೆ, ಚಿಕನ್ ಅನ್ನ ಕಲಸಿಟ್ಟು ಅರ್ಧ ಗಂಟೆ ಕಾಲ ಆಗಿದೆ. ನಾವೀಗ ಮುಂದಿನ ಹಂತಕ್ಕೆ ಹೋಗೋಣ. ಬಾಣಲೆಯನ್ನು ಇಟ್ಟಿದ್ದೇವೆ, ಚೆನ್ನಾಗಿ ಕಾಯಿಸ್ತಾ ಇದ್ದೀವಿ. ನೋಡಿ, ನಾವು ಇಟ್ಟಂತ ಚಿಕನ್ ಯಾವ ರೀತಿ ಆಗಿದೆ ಅಂತ. ನೀರನ್ನ ಬಿಟ್ಟಿಲ್ಲ, ನಾನು ಅದಕ್ಕೆ ಹೇಳಿದಾಗಲೇ ಫಸ್ಟೇ ನಾವು ನೀರನ್ನ ತೆಗೆದಿಟ್ಕೊಳ್ಬೇಕು ಚಿಕನ್ ವಾಶ್ ಮಾಡಿದಾಗಲೇ, ಆಗ ಅದನ್ನ ನೀರು ಬಿಡೋದಿಲ್ಲ. ಬಾಣಲೆ ಚೆನ್ನಾಗಿ ಕಾದಿದೆ. ನಾವು ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕೊಳ್ಳೋಣ. ಒಂದು 2 ಚಮಚ ಹಾಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಎಣ್ಣೆ ಕೂಡ ಹಾಕೊಳ್ಬೋದು, ತುಪ್ಪ ಹಾಕೊಂಡ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ.
ಆಮೇಲೆ ಸ್ವಲ್ಪ ಎಣ್ಣೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪಕ್ಕೆ, ಅಂದರೆ ಫ್ಲೇವರಿಗೋಸ್ಕರ. ಎಣ್ಣೆ ತುಪ್ಪ ಎರಡು ಒಟ್ಟಿಗೆ ಸೇರಿದಾಗ ಗಮ್ಮನ. ಒಂದು ಕಾಳು ಏಲಕ್ಕಿ, ಸ್ವಲ್ಪ ಚಕ್ಕೆ ಪೀಸು, ಲವಂಗವನ್ನು ಹಾಕ್ಕೊಂಡಿದ್ದೀವಿ. ನಂತರ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಸುಮಾರು ಒಂದು ಈರುಳ್ಳಿ ಸಾಕಾಗತ್ತೆ ಅರ್ಧ ಕೆಜಿ ಚಿಕನ್ನಿಗೆ. ಮೀಡಿಯಂ ಸೈಜ್ನ ಈರುಳ್ಳಿಯನ್ನು ಈ ರೀತಿ ಸ್ವಲ್ಪ ಉದುರುದುರಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಈರುಳ್ಳಿ ಹುರ್ಕೊಳ್ತಿರುವಾಗಲೇ ಅದು ಸ್ವಲ್ಪ ಒಂದು ನಿಮಿಷ ಹುರ್ಕೊಂಡು ನೋಡಿ ಕಲರ್ ಬರ್ತಿದ್ದಾಗೇನೆ ಒಂದು ಸ್ಪೂನಷ್ಟು, ಒಂದು ಅಥವಾ ಒಂದೂವರೆ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಈ ಪೇಸ್ಟಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ, ಹೀಗಾಗಿ ಸ್ವಲ್ಪ ಹಸಿರು ಕಲರ್ ಬಂದಿದೆ. ಇದು ರುಚಿ ಕೂಡ ಚೆನ್ನಾಗಿ ಬರುತ್ತೆ. ಸಪ್ರೇಟಾಗಿ ಅಂದರೆ ನಾನು ಮಿಕ್ಸ್ ಮಾಡೋದಕ್ಕೆ ತೋರಿಸಿದ್ದು ಬೇರೆ, ಇದನ್ನು ಎರಡನೇ ರೀತಿಯಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅಡಿಷ್ನಲ್ ಆಗಿ ಹಾಕೊಂಡಿರುವಂಥದ್ದು. ಕೆಲವರು ಇದಕ್ಕೆ ಒಂದೆರಡು ಪೀಸ್, ಒಂದೆರಡು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿ ಹಾಕೊಳ್ಬೋದು, ತಪ್ಪೇನಿಲ್ಲ. ನಿಮ್ಮ ಖಾರ ಇದಕ್ಕೆ ಉಪ್ಪು ಹಾಕೊಳ್ತಾ ಇದ್ದೀನಿ ಈಗ. ಆಗಲೇ ಕಲಸುವಾಗ ಉಪ್ಪು ಹಾಕಿದ್ದೀನಿ, ಹೀಗಾಗಿ ತುಂಬ ಉಪ್ಪು ಹಾಕುವಾಗಿಲ್ಲ. ಜಸ್ಟ್ ಫ್ರೈ ಪರ್ಪಸ್ ಇದನ್ನು ಮಾಡ್ತಾ ಇರುವಂಥದ್ದು. ತಳ ಸೀದೋಗ್ಬಾರ್ದು, ಆ ರೀತಿಯಾಗಿ ಅದನ್ನು ಚೆನ್ನಾಗಿ ಕಲಸಬೇಕು, ಫ್ರೈ ಮಾಡ್ಕೊಳ್ತಾ ಇರಬೇಕು. ಫ್ಲೇವರ್ ಬಿಡೋದು ನಿಮ್ಗೆ ಗೊತ್ತಾಗುತ್ತೆ. ನಾನು ಅರ್ಧ ಕೆಜಿ ಚಿಕನ್ ತಗೊಂಡಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಇದ್ದೀನಿ. ನೀವು ಚಿಕನ್ ಜಾಸ್ತಿ ಆದಷ್ಟು ಅದನ್ನು ಡಬಲ್ ನೀವು ಹಾಕೊಳ್ತಾ ಹೋಗ್ಬೋದು. ಈಗ ನಾವು ಕಲಸಿಟ್ಟಿರುವಂಥ ಚಿಕನ್ ಹಾಕೊಳ್ಬೇಕು. ನಿಧಾನಕ್ಕೆ ಹಾಕೊಳ್ಳೋಣ, ಬಿಟ್ಕೊಳ್ಬಾರ್ದು ಅದು. ಅಂದರೆ ಈ ಮೂಳೆ ಬೇರೆ ಮಾಂಸ ಬೇರೆ ಹಾಕ್ಬಾರ್ದು. ಈಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಐಟಮ್ಗೆ ನೀರು ಹಾಕುವಾಗಿಲ್ಲ, ನಾವು ಆಲ್ರೆಡಿ ಮೊಸರು ಹಾಕಿದೀವಿ, ಅದೇ ಸ್ವಲ್ಪ ನೀರು ಥರ ಬಿಟ್ಕೊಳ್ಳುತ್ತೆ. ಡ್ರೈ ಡ್ರೈ ಇರುತ್ತೆ ಇದು. ಒಳ್ಳೆ ಗಮ್ಮನ್ನ ಶುರು ಆಗುತ್ತೆ. ತುಪ್ಪ ಎಲ್ಲ ಬಿದ್ದಿರೋದ್ರಿಂದ ಗರಂ ಮಸಾಲೆ ಚೆನ್ನಾಗಿ ಎಳ್ಕೊಂಡಿರುತ್ತೆ. ನಾವು ಆಲ್ರೆಡಿ ಅರ್ಧ ಗಂಟೆ ಇದನ್ನ ಬಿಟ್ಟಿರೋದ್ರಿಂದ ಉಪ್ಪು ಖಾರ ಮತ್ತೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ನೋಡಿ, ನೋಡ್ತಿರುವಾಗಲೇ ನಿಮ್ಗೆ ಯಾವ ರೀತಿ ಅನ್ಸುತ್ತೆ, ಒಂದು ಸ್ವಲ್ಪ ಕೂರ್ಗ್ ಸ್ಟೈಲಲ್ಲಿ ಬಂದಿರುತ್ತೆ. ಫಟಾಫಟ್ chicken fry ಇದು. ಈರುಳ್ಳಿನಲ್ಲಿ ಬೇಯ್ತಾ ಇದೆ, ಈರುಳ್ಳಿ ತುಪ್ಪದ ರಸಂನೆಲ್ಲ ರಸದಲ್ಲಿ ಬೇಯ್ತಾ ಇದೆ, ಫ್ಲೇವರ್ ಬರ್ಲಿಕ್ಕೆ ಶುರು ಆಯಿತು. ಈಗ ಚೆನ್ನಾಗಿ ಇದು ಮಿಕ್ಸ್ ಆಗಿದೆ. ನಾವು ಈ ಚಿಕನ್ನ ಬೇಯೋದಕ್ಕೆ ಒಂದು 10 ನಿಮಿಷ ಸಣ್ಣ ಉರಿನಲ್ಲಿ ಮೀಡಿಯಂ ಫ್ಲೇಮ್ನಲ್ಲಿ ಮುಚ್ಚಿಟ್ಟು ಬೇಯೋದಕ್ಕೆ ಬಿಡೋಣ. ನೋಡಿ ಸ್ನೇಹಿತರೆ, ಚಿಕನ್ ಈಗ ಬೆಂದಿದೆ, ಒಂದು ಹಂತಕ್ಕೆ ಬೆಂದಿದೆ. ಈಗ ಮಸಾಲೆ ಎಲ್ಲ ಯಾವ ರೀತಿ ಬಿಟ್ಕೊಂಡಿದೆ ನೋಡಿ. ಇದಕ್ಕೆ ನಾವು ನೀರು ಹಾಕಿಲ್ಲ, ಮೊಸರು ಹಾಕಿರೋದ್ರಿಂದ ಸ್ವಲ್ಪ ನೀರನ್ನು ಬಿಟ್ಕೊಂಡಿದೆ. ಒಂಥರ ಮಡಿಕೇರಿ ಸ್ಟೈಲಲ್ಲಿ, ಕೂರ್ಗ್ ಸ್ಟೈಲಲ್ಲಿ ಚಿಕನ್ ಕಾಣ್ತಾ ಇದೆ. ನಾವು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನ ಹಿಂಡಿ ಹಾಕೊಳ್ಳೋಣ. ಒಂದು ನಿಂಬೆಹಣ್ಣನ್ನ ಸ್ವಲ್ಪ ಹುಳಿಗೆ.
ವಾವ್, ಸ್ಮೆಲ್ ನೋಡಿ ಹೇಗೆ ಬರ್ತಾ ಇದೆ. ನೋಡಿದ್ರೇನೆ ಬಾಯಲ್ಲಿ ನೀರು ಉರುತ್ತೆ. ನನಗೆ ಕಾಯೋಷ್ಟು ಪುರ್ಸೊತ್ತು ಆಗ್ತಿಲ್ಲ. ನಮ್ಮನೇಲಿ ಹಿಂದೆ ಸುತ್ತ ನಿಂತಿದ್ದಾರೆ, ಆಲ್ರೆಡಿ ಹಸಿವಾಗಿದೆ ಅಂತ ಹೇಳಿ. ನಾನು ಚಿಕನ್ ಇದನ್ನ ಕ್ವಾಂಟಿಟಿ ಕಡಿಮೆ ತಗೊಂಡಿದ್ದೀನಿ ತೋರಿಸೋದಕ್ಕೆ. ಬ್ಯಾಚುಲರ್ಸಿಗೆ ಹೇಳಿ ಮಾಡಿಸಿರುವಂಥ ಚಿಕನ್ ಇದು ಪಟಾಪಟ್ಟಾಗಿ. ಸೊ ನಿಮ್ಮನೆಗೆ ಯಾರಾದರೂ ಅತಿಥಿಗಳು ಬಂದ್ರೆ ಹೆಚ್ಚು ಶ್ರಮ ಪಡಬೇಕು ಅಂತಿಲ್ಲ, ಈ ರೀತಿ ಚಿಕನ್ ಸೈಡ್ಸ್ ಮಾಡಿ ಕೊಟ್ರೆ ಖುಷಿಯಾಗಿ ಊಟ ಮಾಡ್ತಾರೆ. ಮಕ್ಕಳಿಗೂ ಕೂಡ ಬಹಳ ಇಷ್ಟ ಆಗುತ್ತೆ. ಈಗ ಚಿಕನ್ ಬೆಂದಿದೆ, ಚಿಕನ್ ಬೆಂದಿದೆ. ಈಗ ನಾವು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಉದುರಿಸ್ಕೊಳ್ಳೋಣ ಮೇಲೆ, ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು. ಎಸ್, ಈಗ ಚಿಕನ್ ಫಟಾಫಟ್ ಡ್ರೈ ಇದು ಸವಿಯೋದಕ್ಕೆ ಸಿದ್ಧ ಆಗಿದೆ. ಒಂದೊಳ್ಳೆ ಬೇಳೆ ಸಾರು, ರಸಂ ಅಥವಾ ನಮ್ಮ ಕಡೆ ಗಂಜಿ ಊಟ ಮಾಡ್ತಾರೆ, ಗಂಜಿ ಊಟಕ್ಕೆ ಇದು ಬೆಸ್ಟ್ ಸೈಡ್ಸ್ ಇದು ಸಂಡೇಗೆ. Thank you. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ತಂಬನ್ನು ಕೊಡಿ, ಜೊತೆಗೆ ಕಮೆಂಟ್ ಮಾಡಿ ನೀವು ಯಾವ ರೀತಿ ರೆಸಿಪಿಯನ್ನು ನೋಡೋದಕ್ಕೆ ಇಷ್ಟಪಡ್ತೀರಿ ಅನ್ನೋದನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.